ಸಭೆಯ ಉದ್ದೇಶ.
ಇದು ಗ್ಲೋಬಲ್ ಇನ್ಫಾರ್ಮೇಷನ್ ಮ್ಯಾಕ್ ಅಂತೇಳಿ ಫಾರಂ ವತಿಯಿಂದ ಏನು ಮಾದಿಗ, ಮ್ಯಾಂಗ್, ಚಮ್ಮಾರ್ ಮತ್ತು ಅಲೈಡ್ ಕ್ಯಾಸ್ಟ್ಗಳ ವತಿಯಿಂದ ಕರ್ನಾಟಕ ಸ್ಟೇಟ್ ಆ, ವತಿಯಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಇಡೀ ರಾಜ್ಯದ ಮಾದಿಗ ಸಮುದಾಯವನ್ನು ಒಗ್ಗೂಡಿಸೋದ್ರು ಮತ್ತು ಈ ಸಮುದಾಯಕ್ಕಾಗಿ ಸಿಗಬೇಕಾದಂಥ ಸರ್ಕಾರದ ವತಿಯಿಂದ ಸೌಲಭ್ಯಗಳು, ರಾಜಕೀಯ ಮತ್ತು ಶೈಕ್ಷಣಿಕ ಮತ್ತು ಉದ್ಯೋಗಗಳ ಅವಕಾಶಗಳು ಇವೆಲ್ಲ ಸಿಗಬೇಕೆಂಬುದೇ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಒಂದು ಐಕ್ಯತೆಯ ಸಮಾವೇಶ ಮಾಡೋದ್ರ ಮೂಲಕ ಮತ್ತು ಎರಡನೆಯದಾಗಿ ಇಡೀ ದೇಶದ ಮಾದಿಗರನ್ನ ಒಂದುಗೂಡಿಸುವ ಕಾರ್ಯಕ್ರಮ ಆಂಧ್ರ ಪ್ರದೇಶದಲ್ಲಿ ನಡೀತಾ ಇದೆ, ಹೈದರಾಬಾದ್ನಲ್ಲಿ. ಇದೇ ಹದಿನಾಲ್ಕು. ಈ ಕಾರ್ಯಕ್ರಮ ಪೂರ್ವಭಾವಿಯಾಗಿ ಮುಖ್ಯ ಆ, ರೂವಾರಿಯಾಗಿ ನಮ್ಮ ಮಾಜಿ ಮುಖ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ರತ್ನಪ್ರಭು ಅವರ ಮೇಡಮ್ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಸಾಹಿತಿಕರು, ಸಿ- ಚಿಂತಕರು ಮತ್ತು ಎಲ್ಲ ಹೋರಾಟಗಾರರು ಸೇರಿಕೊಂಡು ಈ ಲಿಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಒಳ್ಳೆ ಆ, ಆ, ಮೂಡಿ ಬರ್ತಾ ಇದೆ ಮತ್ತು ಒಳ್ಳೊಳ್ಳೆ ವಿಷಯಗಳು ಕೂಡ ಆ, ಬೆಳಕಿಗೆ ಬರ್ತಾ ಇದೆ. ಎಲ್ಲ ಸಮುದಾಯದವ್ರನ್ನ ಏನು ಡೋರ್ ಆಗಿರಲಿ, ಸಮಗಾರರಾಗಿರಲಿ, ಮತ್ತು ಪೌರಕಾರ್ಮಿಕರಾಗಿರಲಿ ಮತ್ತು ಈ ಚಮ್ಮಾರರಾಗಿರಲಿ, ಎಲ್ಲರೂ ಕೂಡ ಒಂದು ವೇದಿಕೆಯ ಮೂಲಕ ಅವ್ರನ್ನ ತಂದು ಅವ್ರನ್ನ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನು ಏನು ಐವತ್ನಾಲ್ಕು ಸಮುದಾಯಗಳನ್ನೆಲ್ಲ ಒಂದು ಒಂದುಗೂಡಿಸಿ ಅವ್ರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸೋದು ಕೊಡೋದ್ರ ಮೂಲಕ ಆ ಒಂದು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದರ ವೇದಿಕೆ ಆಗ್ತಾ ಇದೆ. ಇದಕ್ಕೂ ಭಾಳ ಶ್ಲಾಘನೀಯ ಅಂತ ವೇ- ವೇದಿಕೆಗಳು ಮತ್ತು ಅನೇಕ ನಮ್ಮ ಸಮುದಾಯವರು ಒಂದು ಕಡೆ ಸೇರಿಸಿ ಮುಖ್ಯವಾಹಿನಿ ತರೋದು ಪ್ರಯತ್ನ ಭಾಳ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಆ, ಇನ್ನು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ಹೈದರಾಬಾದ್ನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಕೂಡ ಕರ್ನಾಟಕದಂಥ ಎಲ್ಲ ಆ, ಸಮುದಾಯ ನಮ್ಮ ಮ- ಐವತ್ನಾಲ್ಕು ಲಕ್ಷ ಐವತ್ನಾಲ್ಕು ಸಮುದಾಯದ ಸಮುದಾಯದವರು ಸೇರಿ ಯಶಸ್ವಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.